ಫಂಡಿಂಗ್ ಕೂಡ ಆಗ್ತಾ ಆಗ್ತಾ ಇದೆ ಅವರಿಗೆ. ಇವತ್ತು R S S B J ಪಿಯವರು ಫಂಡಿಂಗ್ ಮಾಡಿ ಅವರಿಗೆ ಹಿಂದುತ್ವ ಬರೆಸ್ರಿ ಅಂತೇಳಿ ಎಷ್ಟೋ ಜನ ಇಲ್ಲಿ ಬಾಗಲಕೋಟೆಯಲ್ಲಿ ಬಂದು ನಮ್ಮ ಮೊನ್ನೆ ವೇದಿಕೆಯಲ್ಲಿ ಲಿಂಗಾಯತ್ ಧರ್ಮ ನಮ್ಮದು, ಲಿಂಗಾಯತ್ ಅಂತ ಬರೆಸ್ರಿ ಅಂತ ಹೇಳಿದವರು ಅಲ್ಲಿ ಹೋಗಿ ಯಾಕೋ ಯಾರೋ ಒತ್ತಡಕ್ಕೆ ಮಣದು ಇವರು ಫ ತಿಂದು ಹಿಂದೂ ಬರೆಸ್ರಿ ಅಂತ ಯಾಕೆ ಹೇಳೋದು? ಯಾಕಪ್ಪ ಇನ್ನೊಬ್ಬರ ಅಡಿಯಲ್ಲಿ ನೀವ್ಯಾಕೆ ಹೋಗ್ತೀರಿ? ಪ್ರತ್ಯೇಕ ನಮ್ಮ ಧರ್ಮ ಆಗಬೇಕು ಈ ರಾಷ್ಟ್ರದಲ್ಲಿ, ಅದನ್ನ ಮಾಡುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನಾವು ಸಂದರ್ಭದಲ್ಲಿ ದಾಖಲೆಗಳನ್ನು ಬರ್ತಾವೆ. ಆ ಸಿ ಡಿಯಲ್ಲಿ ಹಾಕಿಟ್ಟಿದ್ದೀವಿ ಅಂತ ಹೇಳಿದ್ದು ನಾನು. ಸಿ ಡಿ ಸಿ ಡಿ ಅಂದರೆ ಸಿ ಡಿಯಲ್ಲಿ ಹಾಕಿಟ್ಟಿದ್ದು. ಆ ಸಿ ಡಿಗಳು ಬೇರೆ, ಆ ಸಿ ಡಿಗಳು ಅವ್ರು ಯಾರ್ಯಾರ ಹತ್ರದ ಅವ್ರು ಇಟ್ಕೊಂಡ್ರೆ ಅವರು ಖರೀದಿ ಮಾಡಿ ಅದು ಬರ್ತದೆ. ಸಂದರ್ಭ ಬಂದಾಗ ಎಲ್ಲ ಸತ್ಯ ಸತ್ಯತೆ ಬರುತ್ತೆ. Thank you. ಕಾಯಕ ದಾಸೋಹ ಏನು ನಾವು ನಂಬಿರುವಂಥ ಆ ಬಸವಣ್ಣನವರ ತತ್ವ ಧರ್ಮ ಧರ್ಮವನ್ನು ಪಾಲನೆ ಮಾಡುವಂಥವ್ರು ನಿಜವಾದ ಗುರು ಅಂತಾರೆ. ಹೊತ್ತು ಬಂದಂಗೆ ಎತ್ತು ಹೊಡೆದ್ರಲ್ಲ, ಹೊತ್ತು ಬಡೋದು ಎತ್ತು ಹೊಡೆದು ನಮಗೂ ಬರುತ್ತೆ. ಇವ್ರು ಯಾರೋ ದೊಡ್ಡ ಮನುಷ್ಯರು ಪಾಪ ಮಠ ಕಟ್ಕೊಡ್ತಂತ ಹೇಳಲ್ಲ, ಸಭೆ ಕರೆದಾರಲ್ಲ, ಕರ್ಕೊಂಡೋಗಿ ಮಠ ಕಟ್ಟಿಸ್ಲಿ, ಅವ್ರ ತತ್ವವನ್ನು ಪಾಲನೆ ಮಾಡಲಿ. ಅವರು ಅವ್ರ ತತ್ವ ಏನು ಹಿಂದುತ್ವ ಹೇಳ್ತಾರೋ ಅದನ್ನ ಪಾಲನೆ ಮಾಡಲಿ. ನಮ್ಮದು ಬಸವ ತತ್ವ, ಬಸವ ತತ್ವ ಪಾಲನೆ ಮಾಡಿದವ್ರು ನಮ್ಮ ಜೊತೆಗೆ ಇರ್ತಾರ, ಇಲ್ಲ ಅಂದ್ರೆ ನಮ್ಮ ಜೊತೆಗೆ ಅಲ್ಲ, ನಮ್ಮ ಜೊತೆಗೆ ನಮ್ಮ ಗುರುಗಳು ಅಲ್ಲ. ಅವ್ರು ಮಾಡಲಿ. ಯಾರೋ ಒತ್ತಡಕ್ಕೆ, ಯಾವನೋ ಒಬ್ಬನ ಪಟ್ಟಬದ್ಧ ಹಿತಾಸಕ್ತಿಯ ಸ್ವಾರ್ಥಕ್ಕೆ ಇವರು ಅವನ ಏಳಿಗೆಗೆ ಇವರು ಹೋಗ್ತಾ ಇದ್ದಾರೆ. ಅವರು ಅವರ ಅಳಕ್ಕೆ ಏನದ ಅವನು ನನಗೆ ಗೊತ್ತೈತಿ. ಅದಕ್ಕೆ ಹೇಳಿದ್ವಲ್ಲ, ಸಮಯ ಬಂದಾಗ ಎಲ್ಲವನ್ನು ಕೂಡ ಬಹಿರಂಗಪಡಿಸ್ತೀವಿ. ಅದು ಎಲ್ಲ ಕೂಡ.